ಸರ್, ಈಗ ಏರ್ಪೋರ್ಟ್ ಏರ್ಪೋರ್ಟ್ಗೆ ವಾಲ್ಮೀಕಿ ಹೆಸರು ಇಟ್ಟಿದ್ದಾರೆ ಸರ್ ayodhya, ಅದಕ್ಕೆ ಸ್ವಾಗತಿಸ್ತಾರೆ.
ಬಿಜೆಪಿಗೆ
ಆ ಇಡಲೇಬೇಕು. ನಾವು ಕೂಡ ಭಾಳ ಸರಿ ಡಿಮಾಂಡ್ ಮಾಡಿದ್ದೀವಿ ವಾಲ್ಮೀಕಿ ಮಂದಿರ ಆಗ್ಬೇಕು. ಯಾಕಂದರೆ ಅವ್ರು ಪರಿಚಯ ಮಾಡಿಸಿದವರೇ ವಾಲ್ಮೀಕಿ. ರಾಮನ ಮಂದಿರ ಪಕ್ಕದಲ್ಲಿ ವಾಲ್ಮೀಕಿ ಮಂದಿರ ಆಗ್ಬೇಕಂತ ನಾವು ಭಾಳಷ್ಟು ಸಾರಿ ನಮ್ಮ ಸಭೆಯಲ್ಲಿ ಡಿಮಾಂಡ್ ಮಾಡಿದ್ವಿ. ಈಗ ಏರ್ಪೋರ್ಟ್ಗೆ ಹೆಸರಿಟ್ಟಿದ್ದು ಅಷ್ಟಕ್ಕಾರ ಈಗ ಒಂದು ಹಂತ ಆಗಿದೆ. ಮುಂದೆ ದೇವಸ್ಥಾನ ಬಗ್ಗೆ ಕೂಡ ಡಿಮಾಂಡ್ ಮಾಡ್ತೀವಿ ನಾವು.
ವಾಲ್ಮೀಕಿ ಮಂದಿರ ಆಗ್ಬೇಕು.
ಆಗಬೇಕು, ಯಾಕಂದರೆ ಪರಿಚಯ ಮಾಡಿದ್ರೆ ಅವ್ರಿಗೆ ಅವರೇ, ಹೀಗಾಗಿ ಅವರ ಅವಶ್ಯಕತೆ ಇದೆ.
ಸರ್, ಒಂದು ಪೊಲಿಟಿಕಲ್ ಪಾರ್ಟಿಗೆ ರಾಜಕೀಯ ವಿಚಾರಗಳನ್ನು ಹೊರತುಪಡಿಸಿ ನಾನು ಹೇಳೋದು ಡೆವಲಪ್ಮೆಂಟ್ ಅಜೆಂಡಾ ಆಗ್ಬೇಕಾ ಅಥವಾ ಧಾರ್ಮಿಕ ವಿಚಾರಗಳ ಅಜೆಂಡಾ ಆಗ್ಬೇಕಾ ಈ ವಿಚಾರ?
ಏನು ಮಾಡಲಿಕ್ಕಾಗಲ್ಲ, ನಮ್ಮ ದೇಶ ಹಂಗೆ ಬಂದಿದೆ. ಒಂದು ಕಡೆ ಡೆವಲಪ್ಮೆಂಟ್ ಇದೆ, ಒಂದು ಕಡೆ ಧಾರ್ಮಿಕ ಇದೆ. ಏನು ಮಾಡಲಿಕ್ಕಾಗೋಲ್ಲ. ಇವತ್ತು ಬಂದಿದ್ದಲ್ಲ, ಅದು ಸುಮಾರು ವರ್ಷಗಳಿಂದ ಬಂದಿದೆ. ಅದನ್ನು ತಕ್ಷಣ ಕಡಿವಾಣ ಹಾಕ್ಲಿಕ್ಕೆ ಆಗೋಲ್ಲ, ಸಮಯ ಬೇಕಾಗ್ತದೆ.
ಸರ್, ಹಿಜಾಬ್ ವಿಚಾರದಲ್ಲಿ ವಿದ್ಯಾರ್ಥಿಗಳು ಆ, ಗೊಂದಲಕ್ಕೊಳಗಾಗಿದ್ದಾರೆ. ಕಾಂಗ್ರೆಸ್ ಬಂದಾಗ ಓಪನ್ ಮಾಡ್ತಾರೆ, ಬಿಜೆಪಿ ಬಂದಾಗ ಬಂದ್ ಮಾಡ್ತಾರೆ. ಇದು ಎಲ್ಲೋ ಒಂದ್ ಕಡೆ ವಿದ್ಯಾರ್ಥಿಗಳಿಗೆ ಗೊಂದಲ ಆಗ್ತಿದೆ. ಏನ್ ಹೇಳ್ತಾರೆ?
ನೋಡಿ, ಅದೇನು ಆದೇಶ ಏನಾಗಿಲ್ಲ ಸರ್ಕಾರದಿಂದ ಹಿಂದೆ ಕೂಡ.
ಅಲ್ಲ, ಮಾಡ್ತೀವಿ ಅಂತ ಹೇಳಿದ್ರು.
ಮಾಡ್ತೀವಿ ಅಂತ ಹೇಳಿದ್ರು ಅವ್ರು ಏನು ಮಾಡಿಲ್ಲ. ಅದೇನು ಕಾನೂನಿನಲ್ಲಿ ಕೂಡ ಇಲ್ಲ. ಧರಿಸೋದು ಬಿಡೋದು ಅವರವರ ಇಷ್ಟ, ಅವರ ಜಾತಿಗೆ ಕೋಮಿಗೆ ಸಂಬಂಧಪಟ್ಟಂಥ ವಿಚಾರ. ಸೊ ಈಗ ಅಲ್ಲಿ ನಡ್ಕೊಂಡು ಬಂದಿದೆ, ನಡ್ಕೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ ನಮ್ಮ ವಿಚಾರಗಳು.
ಸರ್, ಡಿ ಸಿ ಎಂ ಆಗಬೇಕು ಇನ್ನೊಂದಿಬ್ಬರು.
ಮೂರ್ ಜನ ಜಾತಿವಾರ ಆಗ್ಬೇಕು ಅಂತ ಸರ್, ಯಾಕೆ ಸೈಲೆಂಟ್ ಆಗಿದ್ದಾರೆ
ಇಲ್ಲ ಇಲ್ಲ, ಅದು ಯಾವುದು ಯಾವುದು ಯಾವ
ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಇದಕ್ಕೆ ಸಮ್ಮತಿಸಿದ್ದಾರೆ.
ಈ ಸದ್ಯ ಯಾವುದೂ ಇಲ್ಲ. ಅದು ಮಾಡಬೇಕಾದ್ದು ಬಿಡಬೇಕಾದ್ದು ನಮ್ಮ ಹೈಕಮಾಂಡ್ಗೆ ಅವ್ರು ಬಿಟ್ಟದ್ದ. ಅವ್ರು ಯಾವಾಗ ಮಾಡ್ತಾರೆ ನೋಡೋಣ.
ಸರ್? ಕಲ್ಲಡ್ಕ ಹೇಳಿಕೆ ಬಗ್ಗೆ ಏನು?
ಕಲ್ಲಡ್ಕ ಪ್ರಭಾಕರ್ ಭಟ್ರು ಮುಸ್ಲಿಂ ಸಮುದಾಯದ ವಿಚಾರದಲ್ಲಿ ನೀಡಿದಂತ ಹೇಳಿಕೆ ಟ್ವಿಟರ್ ಚರ್ಚೆಗೆ ಗ್ರಾಸ ಆಗಿದೆ. ಸೊ ಒಬ್ಬ ಸೀನಿಯರ್ ಆರ್ ಎಸ್ ಎಸ್ leader ಆಗಿ ಹೇಳಿದಂತ.
ಆಯ್ತು, ಈಗಲೇ ಅದ್ರ ಬಗ್ಗೆ ಕೇಸ್ ದಾಖಲೆ ಆಗಿದೆ. ಏನಿದ್ರು ಕೋರ್ಟ್ ಅದಕ್ಕೆ ನಿರ್ಣಯ ಮಾಡಬೇಕು. ಕಾದು ನೋಡೋಣ, ಕೋರ್ಟೇ ಅಂತಿಂತೀವಿ ನೋಡಿ, ನಾವೇನು ಹೇಳಲಿಕ್ಕಾಗೋಲ್ಲ. ಅದೇನದು ನಿಜಾನ, ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ ಕೂಡ ಭಾಳ ಮುಖ್ಯ. ಕೋರ್ಟ್ನಲ್ಲಿ ನಿರ್ಣಯ ಆಗ್ಬೇಕು ಅಷ್ಟೇ. ಈಗೇನು ಹೇಳಿದ್ರೆ ಅದು ಆ ಥರ ಅನಾವಶ್ಯಕ.
ಮಧು ಬಂಗಾರಪ್ಪನವರು ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಯಾಕ್ರೆ ಎದಕ್ಕೆ?
ಅವರು ಚೆಕ್ ಬೌನ್ಸ್ ಕೇಸ್ ವಿಚಾರ.
ಅದೇ ಅದೇನು ಖಾಸಗಿ ವ್ಯವಹಾರ, ಅದಕ್ಕೂ ಅದಕ್ಕೆ ಏನು ಸಂಬಂಧ ಇಲ್ಲ. ಖಾಸಗಿ ವ್ಯವಹಾರಗಳು, ವ್ಯಾಪಾರ, income tax, G S T ಅದೆಲ್ಲ ಸುತ್ತಾನೆ ಇರ್ತೈತೆ. ರಾಜಕೀಯದಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಅದು ಮಾತು ಬೇರೆ. ಯಾಕಂದ್ರೆ ಅಂಥ ಭಾಳಷ್ಟು ಕೇಸ್ಗಳಾಗಿದೆ ಬೇರೆ ಬೇರೆ ಸಂದರ್ಭದಲ್ಲಿ. ಬಿಸ್ನೆಸ್ ಮಾಡೋರಿಗೆ ಇದೆಲ್ಲ ಸಮಸ್ಯೆ ಇದ್ದೇ ಇರ್ತದೆ. ಇಲ್ಲ, ಸ್ಪರ್ಧೆ ಮಾಡೋಲ್ಲ ಅಂತ ಈಗಲೇ ಹೇಳಿದ್ದೀನಿ, ಯಾವುದೇ ಸ್ಪರ್ಧೆ ಇಲ್ಲ. Thank.